ಡಿಸ್ಕಷನ್ಸ್ ಇತ್ತು, ಡಿಸಿಷನ್ ತಗೊಂಡಿರ್ಲಿಲ್ಲ. ಅದನ್ನ ಕೊನೆ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೋದ್ ಸತಿ ಹೇಳಿದ್ರು. ಆದ್ರೆ ನಾವು 3 ಎಕ್ಸಾಮ್ ಪಾಲಿಸಿ ಮಾಡಿದ್ವಿ, ನಿಮ್ಗೆಲ್ಲ ಗೊತ್ತಿದೆ. ಹೋದ್ ಸತಿ 3 ಎಕ್ಸಾಮ್ ಪಾಲಿಸಿ ಮಾಡಿದಾಗ ಸದ್ಯಕ್ಕೆ ಸಡನ್ ಆಗಿ ಅದು ಮಾಡೋದು ಬೇಡ ಅಂತ ಹೇಳಿ, ಮತ್ತೆ ಬೇರೆ ಬೇರೆ ಸ್ಟೇಟ್ ಅಲ್ಲೂ ಕೂಡ ಯಾವ ರೀತಿ ಇದೆ ನೋಡ್ಕೊಂಡು 33 ಯೂಶಲಿ ಇತ್ತು ಅದು ಮುಂಚೆಯಿಂದನೂ ಕೂಡ. ಅವಾಗೆಲ್ಲ ಅದು 35 ಯಾವಾಗ ಮಾಡಿದ್ರು ಅದೆಲ್ಲ ಡೀಟೇಲ್ಸ್ ಗೊತ್ತಿಲ್ಲ. ಈ ಚರ್ಚೆ ಎಲ್ಲ ಆದ್ಮೇಲೆ ಆಮೇಲೆ ನಾವು ಬೇರೆ ಬಹಳ ಸ್ಟ್ರಿಕ್ಟ್ ಆಗಿ ಈ ಎಕ್ಸಾಮಿನೇಷನ್ ಕಂಡಕ್ಟ್ ಮಾಡ್ತಾ ಇದೀವಿ. We are the first ಕಂಟ್ರಿಯಲ್ಲೇ first state ಎಲ್ಲಿ ವೆಬ್ ಕಾಸ್ಟಿಂಗ್ ಮಾಡಿ ಏನು ಈ ಪವಿತ್ರತೆ, ಈ ಎಕ್ಸಾಮಿನೇಷನ್ನ ಪವಿತ್ರತೆ ಕಾಪಾಡಬೇಕು ಅಂತ ಹೇಳಿ ಅದು ಸ್ಯಾಂಟಿಟಿ ಮಾಡಬೇಕಾದ್ರೆ, ಯಾಕಂದ್ರೆ ಮಕ್ಕಳಿಗೆ ಯಾವತ್ತೂ ಕೂಡ ಅವಕಾಶಗಳು ಕೊಡ್ಬೋದು, ಆದ್ರೆ ಕಾಪಿ ಮಾಡೋದು ಇದೆಲ್ಲ ನಿಲ್ಲಿಸ್ಬೇಕು. ಈಗ ಅದು ಹತೋಟಿಗೆ ಬಂದಿರೋದ್ರಿಂದ 33%ಗೆ ಮಾಡ್ಬೇಕಂತ.
ಸರ್, ಅದು ಕ್ವಾಲಿಟಿ ಹೋಗುತ್ತೆ ಎಜುಕೇಶನ್ ಅನ್ನುವಂಥದ್ದು ಒಂದು ಚರ್ಚೆ ಆಗ್ತಾ ಇದೆ ಸರ್.
ಇಲ್ಲ ಇಲ್ಲ, ಏನಿಲ್ಲ, 2% ಅಲ್ಲಿ ಆಗೋದಿಲ್ಲ. ಆಮೇಲೆ ಇದನ್ನ ನಾನ್ ತೀರ್ಮಾನ ಮಾಡಲ್ಲ. ಟೆಕ್ನಿಕಲಿ ಯಾವ ಒಂದು ಹೇಳ್ಬಿಡ್ತೀನಿ, ಯಾವುದೇ ತೀರ್ಮಾನ ನನ್ನ ಇಲಾಖೆಯಲ್ಲಿ ಮಾಡ್ಬೇಕಂದ್ರೆ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿರ್ತೀವಿ, ಅವ್ರ ಒಪಿನಿಯನ್ ತಗೊಳ್ತೀವಿ. ಅಪ್ಪರ್ ಹೌಸಲ್ಲಿ ಮೇನ್ ಮನೆಯಲ್ಲಿ ತುಂಬಾ ಬುದ್ಧಿವಂತರು ಇರ್ತಾರೆ, ಅವ್ರದ್ದು ತಗೊಳ್ತೀವಿ. ಅದ್ರ ಜೊತೆಗೆ ಟೆಕ್ನಿಕಲ್ ಟೀಮ್ ಇರ್ತದೆ, ಅವರೆಲ್ಲರೂ ಕೂಡ ಸಜೆಷನ್ ಮಾಡಿ ಕೊಟ್ಟಾಗ ಅದು ಸರಿ ಅನ್ಸುತ್ತೆ ಅಂತ ಹೇಳಿದಾಗ ಮಾತ್ರ ಅದು ಮೂವ್ಮೆಂಟ್ ಮಾಡ್ತೀವಿ.
ಆಮೇಲೆ
ಅದು
ವಿದ್ಯಾರ್ಥಿಗಳಲ್ಲಿ ಭಯ ಜಾಸ್ತಿ ಆಗುತ್ತೆ ಸರ್ ಈ ಚುನಾವಣೆ ಸಂದರ್ಭ ಅಲ್ಲ, ಎಲೆಕ್ಷನ್ ಸಂದರ್ಭದಲ್ಲಿ.
ಭಯಕ್ಕೆ ನಾವು 3 ಎಕ್ಸಾಮ್ ಕೊಟ್ಟಿರೋದು, ಈಗ ಯಾರಿಗೂ ಭಯ ಇಲ್ಲ, ಖುಷಿಯಾಗಿ ಮಾಡ್ತಾ ಇದ್ದಾರೆ. ಸೆಕೆಂಡ್ ಎಕ್ಸಾಮ್ ಅಲ್ಲಿ 80,400 ಚಿಲ್ಲರೆ ಮಕ್ಕಳು ಪಾಸ್ ಆದರು.
ಹಿಂದೆ ನೋಡಿ ಸರ್.
ಇದು ತಪ್ಪು ಕಾರ್ಯಕ್ರಮನ ಒಳ್ಳೆ ಕಾರ್ಯಕ್ರಮ. ಕೆಲವು ಟೀಕಾ ಟಿಪ್ಪಣಿ ನಾನು ನೋಡ್ ಮಾಡ್ತಾರೆ, ಅವ್ರು ನೋಡ್ಕೊಂಡು ಮಾಡ್ಲಿ, ಆದ್ರೆ ಮಕ್ಕಳು ಅವ್ರಿಗೆ ಉತ್ತರ ಕೊಡ್ತಾರೆ. ನಮ್ಮಲ್ಲಿ 21,000 ಮಕ್ಕಳು ಪಾಸ್ ಆದ್ರು. ಫೇಲ್ ಆಗಿದ್ರೆ ನೀವು ಹೋಗ್ತಿದ್ರ ಮನೆಯಲ್ಲಿ? ಆ ಮಕ್ಕಳಿಗೆ ಫೀಸ್ ಏನ್ ತಗೊಳ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಖಾಲಿ ಅಂತಾರಲ್ಲ, ಸುಮಾರು 2,70,000 ಮಕ್ಕಳಿಗೆ ನಾವೇನು ಎಕ್ಸಾಮ್ ತಗೊಂಡಿದ್ದಾರೆ ಅವ್ರಿಗೆ ಯಾರಿಗೂ ಫೀಸ್ ತಗೊಳ್ಳಿಲ್ಲ. ಯಾಕಂದ್ರೆ ಇವರೆಲ್ಲ ಬಡವರು, ಕೂಲಿ ಮಾಡೋರು, ಹಿಂದುಳಿದವರು, ಇವರೆಲ್ಲ ಮುಂದೆ ಬರಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ನಾವು ಮಾಡಿರ್ತಕ್ಕಂಥದ್ದು. ಅದು ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ನ ಮಕ್ಕಳು ಉತ್ತರ ಕೊಟ್ಟಿದ್ದಾರೆ.
ಸರ್, ಮಕ್ಕಳಿಗೆ ಪೌಷ್ಟಿಕಾಂಶ ದೃಷ್ಟಿನಲ್ಲಿ ಮೊಟ್ಟೆ ಕೊಡ್ತಾ ಇದ್ದೀರಾ ಸರ್.
ಹೌದು,
ಸರ್, ಖರೀದಿಗೆ 5 ರೂಪಾಯಿವರೆಗೂ ನಿಗದಿ ಮಾಡಿದ್ದೀರಾ, ಅದು ಈಗ ಹೊರಗಡೆ 8 ರೂಪಾಯಿವರೆಗೂ ಇದಾಗ್ತದೆ ಸರ್.
ಇಲ್ಲ ಅದೇ 8 ರೂಪಾಯಿ ಅಂದ್ರೆ ಅದೇನಾಗುತ್ತೆ, ನಾವು ಏನೇ ಮೊಟ್ಟೆದು ನಿಗದಿ ಮಾಡ್ಬೇಕಾದ್ರೆ ನ್ಯಾಷನಲ್ ಸೆನ್ಸಸ್ ಇರ್ತದೆ. ನ್ಯಾಷನಲ್ ಅಲ್ಲಿ 4 ರೂಪಾಯಿ 75 ಪೈಸಾ ಈ ತರ ಎಲ್ಲ ತೋರಿಸ್ತದೆ. ಕೆಲವು ಸತಿ ಏನಾಗುತ್ತೆ, 100 ಜನರ ಮಕ್ಕಳಲ್ಲಿ 90 ಜನರು ಬಂದಿರ್ತಾರೆ. ಅವಾಗ SDMC ಅವ್ರು ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ. ಬಟ್ ಕೆಲವು ಕಡೆಗೆ ಸ್ವಲ್ಪ ತೊಂದರೆ ಆಗಿರ್ತಕ್ಕಂಥದ್ದನ್ನ ಸ್ವಲ್ಪ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಏನ್ ಮಾಡ್ತಾ ಇದೀವಿ ಅಂದ್ರೆ, ಈ ಫೇಶಿಯಲ್ ಅಟೆಂಡೆನ್ಸ್ ಬಂದ ಮೇಲೆ ಕರೆಕ್ಟ್ ಆಗಿ ಲೆಕ್ಕ ಎಲ್ಲ ಸಿಕ್ಕ ಮೇಲೆ ಯಾರ ಬಗ್ಗೆನೂ ಬೇರೆ ರೀತಿ ನೋಡ್ಕೊಳ್ದೆ ಅದನ್ನ ಯಾವ ರೀತಿ ತೀರ್ಮಾನ ಮಾಡ್ಬೇಕಂತ ನಮ್ಮ ಅಧಿಕಾರಿ ವರ್ಗದವರು ಮಾತಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಅಜೀಂ ಪ್ರೇಮ್ಜಿ ಅವ್ರಿಗೂ ಕೂಡ ಮಾತಾಡ್ಬೇಕಾಗ್ತದೆ, ಯಾಕಂದ್ರೆ ಹೆಚ್ಚು ಕಾಂಟ್ರಿಬ್ಯೂಷನ್ ಮಾಡ್ತಾ ಇರೋದು ಅವರು. ನಿಮ್ಗೆ ಗೊತ್ತಿದೆ, 1591 ಕೋಟಿನ ಸಿದ್ದರಾಮಯ್ಯ ಅವ್ರ ಸರ್ಕಾರ ನಮ್ಮ ಇಲಾಖೆಯ ಒಂದು ವೈಖರಿಯನ್ನ ನೋಡಿ ಅವ್ರು ನಮ್ಮ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ ಮಕ್ಕಳ ಪೌಷ್ಟಿಕತೆಗೆ. ಈ ತರ ಚಿಕ್ಕ ಪುಟ್ಟ ಇದ್ರೆ ಮಾಡ್ಬೋದು, ಏನು ಅದಕ್ಕೆಲ್ಲ ಏನ್ ತೊಂದರೆ ಇಲ್ಲ.
ಸರ್, ರಾಷ್ಟ್ರೀಯ
ಸರ್ಕಾರಿ ಭಾಷೆ ಹಿಂದಿನ ತೆಗಿಬೇಕು ಅನ್ನುವಂಥದ್ದು ಮಾಡ್ತೀವಿ.
ನೋಡಿ, ಒಂದ್ ನಿಮಿಷ, ಇದನ್ನ ದಯವಿಟ್ಟು ಯಾವುದೇ ತರದಾರ ನಿರ್ಧಾರ ನಮ್ಮ ಸರ್ಕಾರದ ವತಿಯಿಂದ ಇಲ್ಲ. ಅದು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಮಾರ್ಗದರ್ಶನದ ಮೇಲೆ ಈ ಡಿಸಿಷನ್ ತಗೊಳ್ತೀವಿ ಹೊರತು ನಾವು ವೈಯಕ್ತಿಕವಾಗಿ ಅದನ್ನ ಚರ್ಚೆನ ನಾನು ಇಲ್ಲಿ ಮಾಡೋದಕ್ಕಾಗೋದಿಲ್ಲ.
ಸರ್, ಶಿಕ್ಷಕರಿಗೆ ಅತಂತ್ರ ಆಗ್ತಾ ಇದೆ ಅನ್ನುವಂಥದ್ದು
ಅಲ್ಲಲ್ಲ, ಒಂದ್ ನಿಮಿಷ, ಯಾರು ಹೇಳಿದ್ರು? ಯಾರಿಗೂ ಅತಂತ್ರ ಆಗಿಲ್ಲ.
JDS ನವರು ಅದನ್ನೇ
ಅಲ್ಲ ರೀ, JDS ಉತ್ತರ ಕೊಡಕ ನಾನು ಶಿಕ್ಷಣ ಮಂತ್ರಿ ಆಗಿರ್ತೇನೆ. ಅವೆಲ್ಲ ಬಿಟ್ಬಿಡ್ಬೇಕು ನೀವು. ಅವ್ರು ಏನೋ ಹೇಳ್ತಾರೆ ಅನ್ನೋದಕ್ಕೆ ನಾನು ಉತ್ತರ ಕೊಡೋದಲ್ಲ.
ಸರ್ಕಾರಿ ಶಾಲೆಗಳು
I understand.
ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಬೇಕು.
Yeah, but somebody had to clear the way for people leaving.
ಇವತ್ತು ಬಹಳ ಸಂತೋಷ.
You guys are too close.
ನಮ್ಮ ಇಲಾಖೆಗೆ ಬಹಳ ಒಂದು ವಿಶ್ವಾಸವನ್ನು ಇಟ್ಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿಯನ್ನ ಹೊರದೇಶದಲ್ಲಿ ಇದ್ರು ಕೂಡ ಅವರ ಗ್ರಾಮದಲ್ಲಿ ಮತ್ತೆ ಇಲ್ಲಿ ಇರ್ತಕ್ಕಂಥ ಮಕ್ಕಳ ಮೇಲೆ ಪ್ರೀತಿಯಿಂದ, ಯಾಕಂದ್ರೆ ಇಲ್ಲಿ ಓದಿ ಅಲ್ಲಿ ಹೋಗಿರ್ತಾರೆ, ನಮ್ಮ ತರ ಸಾಧನೆ ಎಲ್ಲರೂ ಮಕ್ಕಳು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ.
Get back a little bit.
ಅದರಲ್ಲೂ ನಂಜೇಗೌಡರು ಸ್ವಲ್ಪ ಹಿಡಿದಿದ್ದು ಹಠನ ಬಿಡಲ್ಲ, ನಮಗೆಲ್ಲ ಬೆಂಡೆ ಎತ್ತುತ್ತಾ ಇರ್ತಾರೆ ಅವಾಗ. ಅದು ಈ ತರ ರಿಸಲ್ಟ್ ಬರುತ್ತೆ. ಅದು ಮಾಡಬೇಕು ಜನಪ್ರತಿನಿಧಿಗಳಿಗೆ. ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಟ್ಟು ಅವ್ರ ಕಾಲ್ ಮೇಲೆ ನಿಂತ್ರೆ ಈ ದೇಶ ಪ್ರಗತಿ ಆಗೋದು ಅಲ್ಲೇ. ನೀವು ದೇವಸ್ಥಾನದಲ್ಲಿ ಗಂಟೆ ಹೊಡಿತೀರೋ ಬಿಡ್ತಿರೋ, ಗಂಟೆ ಪ್ರಸಾದ ಕೊಡ್ತಿರೋ ಬಿಡ್ತಿರೋ, ಮಕ್ಳಿಗೆ ಶಿಕ್ಷಣವನ್ನ ಕೊಡಿ. ಬೇರೆ ಬೇರೆ ಇದೆಲ್ಲ ಮಾತಾಡೋದು ನಿಲ್ಲಿಸ್ರಿ. ಈ ದೇಶನೂ ಉದ್ಧಾರ ಆಗುತ್ತೆ, ನೀವು ಉದ್ಧಾರ ಆಗ್ತೀರಿ, ಎಲ್ಲರೂ ಸರಿ ಇರ್ತಾರೆ.
ಈ ಸರ್ಕಾರಿ
ನಮ್ಮಂತವ್ರು
ಮಹದಾಯಿ.
ಶಾಲೆಗಳು.